ಇನ್ನು ಮಕರ ರಾಶಿ. ವೃತ್ತಿಯಲ್ಲಿ ಕಿರಿಕಿರಿಯಾಗತಕ್ಕಂತಹ ಸಾಧ್ಯತೆ. ಭೂಲಾಭ ಅಂದರೆ ಎಲ್ಲ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಅನುಕೂಲ ಇರತಕ್ಕಂಥದ್ದು. ಹಾಗೆ ಸ್ಥಾನ ಚ್ಯುತಿ, ಸ್ಥಾನ ಪಲ್ಲಟಾಗತಕ್ಕಂತಹ ಸಾಧ್ಯತೆ. ವೃತ್ತಿಯಲ್ಲಿ ಸ್ವಲ್ಪ ಸ್ಥಾನ ಪಲ್ಲಟಾಗತಕ್ಕಂಥದ್ದು ಮತ್ತು ಕೆಲಸವು ಸ್ವಲ್ಪ ಕಳೆದುಕೊಳ್ಳ ಹೋಗುವಂಥ ಸಾಧ್ಯತೆ ಇರತಕ್ಕಂಥದ್ದು. ಆದ್ದರಿಂದ ಆದಷ್ಟು ಎಚ್ಚರಿಕೆಯಿಂದ ಮಾತನಾಡುವಾಗ ಅಥವಾ ಕೆಲಸವನ್ನು ಮಾಡುವಾಗ ಆದಷ್ಟು ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ಕಿವಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಆಗತಕ್ಕಂತಹ ಸಾಧ್ಯತೆ, ಸಹೋದರರಲ್ಲೂ ಕೂಡ ಮನಸ್ತಾಪ ಆಗತಕ್ಕಂಥದ್ದು. ಆದ್ದರಿಂದ ಇವತ್ತು ವಿಶೇಷವಾಗಿ ದುರ್ಗಾ ಸನ್ನಿಧಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸುವುದರಿಂದ, ಅಮಾವಾಸ್ಯೆ ಆಗಿರೋದರಿಂದ ಇವತ್ತು ರುದ್ರಾಭಿಷೇಕ ಬಹಳ ಶ್ರೇಷ್ಠ, ಅದರಿಂದ ಅನುಕೂಲ ಇರತಕ್ಕಂಥದ್ದು.